ಇಷ್ಟೆಲ್ಲ ಬೇಕಲ್ಲ, ಅಕ್ಕಿ ಬೇಕು, ಅರಿಶಿಣ ಬೇಕು, ಖಾರ ಬೇಕು, ತರಕಾರಿ ಬೇಕು, ಅಕ್ಕಿ ಬೇಕು, ಗೋಧಿ ಬೇಕು, ಇದೆಲ್ಲ ಯಾರು ಬೆಳಿತಾರ? ಮತ್ತೆ ರೈತ ಬೇಕಲ್ಲ. ರೈತ ಇದ್ದನಂದ್ರೆ ನಮ್ಗೆ ಇದೆಲ್ಲ ಸಿಗ್ತದಲ್ಲ. ರೈತ ಯಾರಾದ್ರೂ ಆಗ್ತೀನಿ ಅಂತೀವಿ ನಾವು? ಇಲ್ಲ. ನಾನ್ ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಮ್ಯಾನೇಜರ್ ಆಗ್ತೀನಿ, ಸಿ ಎ ಆಗ್ತೀನಿ, ಎಲ್ಲ ಆಗ್ತೀನಿ ಅಂತೀವಿ ನಾವು. ಏ ಇದೆಲ್ಲ ಬೇಕಾಗ್ತದಲ್ರಿ, ನಾ ರೈತ ಆಗ್ತೀನಿ ಅಂತ ಯಾರು ಅನ್ನಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ ದೇಶದ ಪ್ರಧಾನಿಗಳಿದ್ರು. ಅವರು ದೆಹಲಿ ಒಳಗ ಎತ್ತು ಕಟ್ಟಿ ನೇಗಿಲ್ ಕಟ್ಟಿ ಜೈ ಜವಾನ್ ಜೈ ಕಿಸಾನ್ ಅಂದ್ರು. ಅಪ್ಪ ಮನೆ ಬೇಕಾಗಿಲ್ಲ, ಮೊಬೈಲ್ ಫೋನ್ ಇದ್ರೆ ಸಾಕು ನಮ್ಗೆ. ನೀವೆಲ್ಲ ಹಂಗಿಲ್ಲ, ನಿಮ್ಗೆ ಹೇಳತ್ತಿಲ್ಲ ನಾ. ನೀವೆಲ್ಲ ಅಮ್ಮ ಬೇಕು ಅಪ್ಪ ಬೇಕಂತ್ರಿ. ಬೇರೆ ಎಲ್ಲ ಮೊಬೈಲ್ ಕೊಟ್ರೆ ಆಯ್ತು, ಮೊಬೈಲ್ ನೋಡ್ಕೊಂಡು ಹಂಗೆ ತಿಕ್ಕೋ ಅಂತ ಕೂಡ್ತಾರ, ಸುಮ್ಮನೆ ತಿಕ್ಕದು. ಆ ಸಿಂಹಾಸನದ ಮೇಲೆ ಕುರ್ಚಿ ಮೇಲೆ ಒಯ್ದು ಆ ಪಾದುಕೆಗಳನ್ನ ಇಟ್ಟು, ನಾನು ರಾಜ ಅಲ್ಲ, ರಾಜ ನೀನೇ ಇದ್ದೀಯಣ್ಣ, ನಾನು ಸುಮ್ನೆ ನೀನ್ ಬರೋ ತನಕ ನಡ್ಸ್ಕೊಂಡು ಹೋಗ್ತೀನಿ ಅಂತ. ನಾವು ಇವತ್ತು ಬರೇ ಥರ್ಟಿ ಫಾರ್ಟಿ ಜಾಗಕ್ಕ ಒಂದು ಪ್ಲಾಟಿಗೆ ಜಗಳ ಆಡ್ತಾರ ಅಣ್ಣ ತಮ್ಮ, ಕೋರ್ಟಿಗೆ ಹೋಗ್ತಾರ, ಹೊಡೆದೇ ಆಡ್ತಾರ, ಕಿತ್ತಾಟ ಮಾಡ್ತಾರ. ಆದ್ರ ನೀನೇ ರಾಜ ಆಗು ಅಂದ್ರ ರಾಜ ನಾನಲ್ಲ, ನೀ ಬರೋ ತನಕ ನಿನ್ ಪಾದುಕೆ ಇಟ್ಟು ನೀನೇ ರಾಜ, ನೀ ಬರೋ ತನಕ ನಾನ್ ನಡ್ಸ್ಕೊಂಡು ಹೋಗ್ತೀನಿ ಅಂತಾನ. ನಾವು ಅಡಿಗೆಗೆ ಏನು ಅಡಿಗೆ ಮಾಡ್ಲಕ್ ಏನ್ ಏನೇನ್ ಬೇಕಾಗ್ತದ? ಇದೊಂದು ಇದೊಂದು ಕ್ವಶನ್ ನೋಡಮ್ ಯಾರ್ಯಾರು ಅನ್ಸಕ್. ಹಾ, ನಮಗ್ ಹಸಿವು ಆಗ್ತಾವಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಹಸಿವು ಆಗ್ತಾವ ನಮ್ಗ. ಹಸಿವು ಆದಾಗ ಏನ್ ಬೇಕು? ಊಟ ಬೇಕಾ? ನೀವೆಲ್ಲ ಊಟ ಮಾಡ್ತೀರಿ? ನಾವ್ ಬರೇ ನೀರ್ ಕುಡಿತೀವಿ. ಜೋಕ್, ಸುಮ್ಮನೆ ತಮಾಷೆ. ಹಸಿವಾದಾಗ ಏನ್ ಮಾಡ್ತೀವಿ ನಾವು? ಊಟಕ್ಕ ಅಡಿಗೆ ಸಾಮಗ್ರಿಗಳು ಬೇಕು. ಏನೇನ್ ಬೇಕಾಗ್ತಾವ ಅಡಿಗೆ ಮಾಡ? ಒಬ್ರೊಬ್ರು ಒಂದೊಂದು ಒಂದೊಂದು. ಎಣ್ಣೆ. ಏನ್ ಹೆಸರು? ಈಶ್ವರಿ. ಬಹಳ ಇಂಪಾರ್ಟೆಂಟ್ ಕರೆಕ್ಟ್ ಆನ್ಸರ್ ಕೊಟ್ಟಾಳ ಈಗ. ಅದು ಅದೇ ಹೇಳ್ಬೇಕಾಗಿತ್ತು ನಾನು. ಎಣ್ಣೆ ಬೇಕು, ಫಸ್ಟ್ ಎಣ್ಣೆ ಬೇಕು.
ಬೆಂಕಿ.
ಹಾ, ನೀ ಕೊಡ್ ಕೊಡ್ರಿ ಎಣ್ಣೆ.
ಜೀರಿಗೆ ಸಾಸಿವೆ.
ಏನ ನಿನ್ನ ಹೆಸರು? ಅಥರ್ವ. ಎಣ್ಣೆ ಬೇಕು, ಜೀರಿಗೆ, ಸಾಸಿವೆ. ಅನನ್ಯ ಏನ್ ಹೇಳ್ತಾಳೆ? ಅರಿಶಿಣ ಉಪ್ಪು ಬೇಕಂತ. ಸಾರಿ ಸಾರಿ ಅನನ್ಯ ಅಲ್ಲ, ಸಾನ್ವಿ. ಯಶ್ ಏನ್ ಹೇಳ್ತಾನ? ಕಾಯಿಪಲ್ಯ. ಪಾತ್ರೆ ಬೇಕು,
ಚಮಚ.
ಚಮಚ ಬೇಕು,
ಕಡ್ಚಿ ಕಡ್ಚಿ.
ಅಕ್ಕಿ ಬೇಕು, ಕರ್ಚಿ ಕರ್ಚಿ ಬೇಕು,
ಹಿಟ್ಟು.
ಹಿಟ್ಟು ಬೇಕು, ನೀರು, ತುಪ್ಪ ಬೇಕು, ಉಪ್ಪು, ಗ್ಯಾಸ್.
ನೀರು.
ಫ್ರೈ ಮಾಡ್ಲಿಕ್ಕೆ ನೀರ್.
ಎಷ್ಟೆಲ್ಲ ಗೊತ್ತಲ್ಲ ನಿಮ್ಗ? ನೀವೆಲ್ಲರೂ ಅಡಿಗೆ ಮಾಡ್ತೀರೇನ್ ಮನ್ಯಾಗ? ಹುಡುಗರು ಹೇಳ್ತಾರಲ್ಲ, ಇಷ್ಟೆಲ್ಲ ಬೇಕಲ್ಲ. ಅಕ್ಕಿ ಬೇಕು, ಅರಿಶಿಣ ಬೇಕು, ಖಾರ ಬೇಕು, ತರಕಾರಿ ಬೇಕು, ಅಕ್ಕಿ ಬೇಕು, ಗೋಧಿ ಬೇಕು, ಇದೆಲ್ಲ ಯಾರು ಬೆಳಿತಾರ? ಮತ್ತೆ ರೈತ ಬೇಕಲ್ಲ. ರೈತ ಇದ್ದನಂದ್ರೆ ನಮ್ಗೆ ಇದೆಲ್ಲ ಸಿಗ್ತದಲ್ಲ. ರೈತ ಇದ್ದಿಲ್ಲ ಅಂದ್ರೆ ನಮ್ಗೆ ಸಿಗ್ ನಮ್ಗೆ ಸಿಗ್ತದ ಇದೆಲ್ಲ, ಅಕ್ಕಿ, ಬ್ಯಾಳಿ, ಗೋಧಿ, ಜೋಳ ಸಿಗ್ತದ. ರೈತ ಯಾರಾದ್ರೂ ಆಗ್ತೀನಿ ಅಂತೀವಿ ನಾವು? ಇಲ್ಲ. ನಾನ್ ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಮ್ಯಾನೇಜರ್ ಆಗ್ತೀನಿ, ಸಿ ಎ ಆಗ್ತೀನಿ, ಎಲ್ಲ ಆಗ್ತೀನಿ ಅಂತೀವಿ ನಾವು. ಏ ಇದೆಲ್ಲ ಬೇಕಾಗ್ತಲ್ರಿ, ನಾ ರೈತ ಆಗ್ತೀನಿ ಅಂತ ಯಾರು ಅನ್ನಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ ದೇಶದ ಪ್ರಧಾನಿಗಳಿದ್ರು. ಅವರು ದೆಹಲಿ ಒಳಗ ಎತ್ತು ಕಟ್ಟಿ ನೇಗಿಲ್ ಕಟ್ಟಿ ಜಯ ಜವಾನ್ ಜಯ ಕಿಸಾನ್ ಅಂದ್ರು. ಜಯ ಜವಾನ್ ಜಯ ಕಿಸಾನ್, ಜಯ ಕಿಸಾನ್ ಅಂದ್ರು. ರೈತನಿಗೆ ಜಯವಾಗ್ಲಿ ಅಂದ್ರು ಅವರು. ಒಂದ್ ಸಣ್ಣ ಸ್ಟೋರಿ ಹೇಳ್ತೀನಿ. ಸ್ಟೋರಿ ಏನಿಲ್ಲ, ಸ್ಟೋರಿ ಬಹಳ ದೊಡ್ಡದು, ಅದ್ರೊಳಗಿಂದ ಒಂದೇ ಒಂದು ಅಂಶ. ಶ್ರೀರಾಮ ಮತ್ತೆ ಸೀತಾ ಮಾತೆ ಇಬ್ರು ವನವಾಸಕ್ಕೆ ಹೋಗ್ತಾರೆ. ಹದಿನಾಲ್ಕು ವರ್ಷ. ಎಷ್ಟ್ ಹೇಳ್ದನ್? ಹದಿನಾಲ್ಕು ವರ್ಷ. ಅದು ಅವ್ರು ಹೋಗ್ಬಿಡ್ತಾರಲ್ಲ, ಹೋದ ತಕ್ಷಣ ಅವ್ರ ತಮ್ಮ ಭರತ ಅಲ್ಲಿ ಇರಲ್ಲ, ಅವ್ರು ಹೋಗ್ಬಿಟ್ಟಿರ್ತಾರ ಆಲ್ರೆಡಿ. ಲಕ್ಷ್ಮಣ ಜೊತೆಗೆ ಹೋಗ್ತಾನೆ, ಆದ್ರೆ ಭರತ ಆ ಟೈಮ್ನಾಗ ಅಲ್ಲಿ ಇರಲ್ಲ. ಭರತ ಆಮೇಲೆ ಬರ್ತಾನೆ. ಅರೇ ನಮ್ಮ ಅಣ್ಣ ಹೋದನಲ್ಲ ವೈನಿ, ಅಣ್ಣ ಎಲ್ಲರೂ ಹೋಗ್ಬಿಟ್ರು ಕಾಡಿಗೆ ಅಂತೇಳಿ ಅವ ಹುಡ್ಕೊಂಡು ಹೋತಾನ ಅಲ್ಲಿ. ಭರತನೇ ರಾಜ ಆಗ್ಬೇಕು. ಶ್ರೀರಾಮ ವನವಾಸಕ್ಕೆ ಹೋದ್ಮೇಲೆ ಭರತ್ ಇದ್ದಿರ್ತಾನ, ಅವನೇ ರಾಜ ಆಗ್ಬೇಕು ಅನ್ನೋದಕ್ಕೆ ಅವನಿಗೆ ಶ್ರೀರಾಮ ಮತ್ತು ಸೀತಾಮಾತೆಗೆ ವನವಾಸಕ್ಕೆ ಕಾಡಿ ಕಳಿಸ್. ಭರತ ಶ್ರೀರಾಮ ಹುಡ್ಕೊಂಡು ಹೋಗ್ತಾನೆ, ಸೀತಾಮಾತೆ ಲಕ್ಷ್ಮಣ ಎಲ್ಲ ಹುಡ್ಕೊಂಡು ಹೋಗ್ತಾನೆ. ಹೋಗಿ ಜೋರಾಗ್ ಹೇಳ್ತಾನ, ಅಣ್ಣ ನಿಂಗೆ ಬಿಟ್ಟಿರ್ಲಕ್ಕಾಗಲ್ಲ ಅಂತೇಳಿ. ಇವಾಗ ಇವತ್ತು ಯಾರ ಅಂತಾರೇನು? ಅಣ್ಣ ಬಿಡ್ರಿ, ಅಣ್ಣ ವೈ ಅಪ್ಪ ಅಮ್ಮನೇ ಬೇಕಾಗಿಲ್ಲ, ಮೊಬೈಲ್ ಫೋನ್ ಇದ್ರೆ ಸಾಕು ನಮ್ಗೆ. ನೀವೆಲ್ಲ ಹಂಗಿಲ್ಲ, ನಿಮ್ಗೆ ಹೇಳತ್ತಿಲ್ಲ. ನೀವೆಲ್ಲ ಅಮ್ಮ ಬೇಕು ಅಪ್ಪ ಬೇಕಂತೀರಿ. ಬೇರೆ ಎಲ್ಲ ಮೊಬೈಲ್ ಕೊಟ್ರೆ ಆಯ್ತು, ಮೊಬೈಲ್ ನೋಡ್ಕೊಂಡು ಹಂಗೆ ತಿಕ್ಕೋ ಅಂತ ಕೂಡ್ತಾರ. ಸುಮ್ಮನೆ ತಿಕ್ಕದು, ಸುಮ್ಮನೆ ತಿಕ್ಕದ, ಹಿಂಗ್ ನೋಡೋದ ತೆಗೆದು, ಮತ್ತೆ ಹಿಂಗ್ ನೋಡೋ ತೆಗೆದು.
ಮೊಬೈಲ್ ಗರಂ ಆದ್ಮೇಲೆ ಮಮ್ಮಿ ಪಪ್ಪ.
ಹಾ, ಮೊಬೈಲ್ ಏನದ, ಮೊಬೈಲ್ ಗರಂ ಅದ, ಮಮ್ಮಿ ಪಾಪ ಬೇಕಂತ.
ಗರಂ ಆದ್ಮೇಲೆ.
ಆದ್ರೆ ಆತ ಏನಂದ್ ಗೊತ್ತದ, ಅವ ಅಳೋಕ್ ಶುರು ಮಾಡ್ದ ಭರತ. ಯಾಕತ್ತ ಗೊತ್ತವ, ಅಣ್ಣ ನೀ ಬೇಕು ನಿಂಗ್ ಬಿಟ್ಟಿರಲ್ಲ ಅಂದ್ನು. ಎಂತ ತಮ್ಮ ನೋಡ್ರು. ಅವ್ರ ಅವ್ರ ತಂದೆ ಯಾರು? ದಶರಥ ಮಹಾರಾಜ. ಅವ್ರಲ್ಲೇ ಅದ.
ಅವ್ರು ಎಂಥ ತಂದೆ ಗೊತ್ತದ? ದಶರಥ ಮಹಾರಾಜರು ಎಂಥ ತಂದೆ ಅಂದ್ರ, ಶ್ರೀರಾಮ ವನವಾಸಕ್ಕೆ ಹೋದ ತಕ್ಷಣ ತುಳಸಿದಾಸರು ಅವರ ರಾಮಾಯಣದಲ್ಲಿ ಹೇಳ್ತಾರೆ, ಒಂದು ಎರಡೇ ಲೈನಿಂದ ಒಂದು ದೋಹೆ ಅದ ಹೇಳ್ತಾರೆ. ರಾಮ ರಾಮ ಕಹಿ ರಾಮ ಕಹಿ ರಾಮ ರಾಮ ಕಹಿ ರಾಮ್. ಆರು ಬಾರಿ ರಾಮ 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 ಅಂದು ಆ ಶ್ರೀರಾಮ ಇಲ್ಲದೆ ನಾನು ಬದುಕಲ್ಲ ಅಂತೇಳಿ ದಶರಥ ಮಹಾರಾಜರು ಪ್ರಾಣನೇ ಕೊಡ್ತಾರೆ. ಎಂಥ ತಂದೆ ಅವ್ರು. ಭರತ ಗೊತ್ತಿರಲ್ಲ, ಭರತ್ ಬರೋ ತನಕ ಅವ್ರದ್ದು ದಶರಥ ಮಹಾರಾಜರದೆಲ್ಲ ಅಂತಿಮ ಕ್ರಿಯೆ ಆಗಿರುತ್ತೆ. ಭರತ ಆ ಟೈಮ್ನಾಗ ಇರಲ್ಲ. ರಾಮ ನನಗ್ ಬಿಟ್ಟು ಹೋದಿಯಲ್ಲ ನೀನು ಅಂತೇಳಿ ರಾಮ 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 ಆರು ಬಾರಿ ರಾಮ ಅಂತ ಅಷ್ಟಂದು ಉಸಿರು ಬಿಟ್ಬಿಡ್ತಾರ. ರಾಮನಿಲ್ದೆ ದಶರಥ ಮಹಾರಾಜರು ಒಂದು ಕ್ಷಣನೂ ಬದುಕಲ್ಲ. ಭರತ ತಂದೆಯನ್ನ ಕಳ್ಕೊಂಡಿರ್ತಾನ, ಇಲ್ಲಿ ಬಂದು ಅಣ್ಣ ನಿಂಗ್ ಬಿಟ್ಟಿರಲ್ಲ ಅಂತಾನ. ರಾಮ ಏನ್ ಹೇಳ್ತಾನೆ, ನಾನು ಮಾತು ಕೊಟ್ಟು ಬಂದೀನಿ, ಹದಿನಾಲ್ಕು ವರ್ಷ ಬರಲ್ಲ ಅಂತ. ಮತ್ತೆ ವಾಪಸ್ ಹೋಗ್ತಾನೆ ಭರತ, ವಾಪಸ್ ಹೋಗ್ತಾನೆ. ಸರಿ ನೀನ್ ಬರೋ ತನಕ ನಾನು ಇರ್ತೀನಿ ಅಂತೇಳಿ ಅವನ ಪಾದುಕೆ ಕಾಲೊಳಗೇನು ನಾವ್ ಇವತ್ತು ಚಪ್ಪಲಿ ಅಂತೀವಲ್ಲ, ಕಟಗಿದು ಕಟ್ಟಿಗೆ ಪಾದುಕೆಗಳ ತಲೆ ಮೇಲೆ ಇಟ್ಕೊಂಡು, ಇವು ಎರಡೂ ಪಾದುಕೆಗಳಲ್ಲ, ಇವೆರಡು ಪಾದರಕ್ಷೆಗಳಲ್ಲ, ಒಂದು ಎರಡಿರ್ತಾವಲ್ಲ, ಒಂದು ಅಣ್ಣ ನೀ ಇದ್ದಿ ಶ್ರೀರಾಮ, ಇನ್ನೊಂದು ಸೀತಾಮಾತೆ ನಮ್ಮ ವೈನಿ, ನಮ್ಮ ಅತ್ತಿಗೆ. ಇವೆರಡು ಏನವಲ್ಲ, ಇವು ಪಾದುಕೆ ಅಲ್ಲ, ಒಂದು ಶ್ರೀರಾಮ ಒಂದು ಸೀತಾಮಾತೆ, ನೀವಿಬ್ರು ಇದ್ರಿ ಅಂತೇಳಿ ತಲೆ ಮೇಲೆ ತಗೊಂಡು ವಾಪಸ್ ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆಗೆ ಬಂದು ಏನ್ ಮಾಡ್ತಾನೆ ಗೊತ್ತದ ಆತ? ಹದಿನಾಲ್ಕು ವರ್ಷ ಶ್ರೀರಾಮ ವಾಪಸ್ ಬರೋ ತನಕ ಆ ಅಯೋಧ್ಯೆಲಿಂದ ಹೊರಗೊಂದು ಊರಿರ್ತದೆ ಸಣ್ಣದು, ನಂದಿ ಗ್ರಾಮ ಅಂತ ಹೇಳಿ. ಆ ನಂದಿ ಗ್ರಾಮದೊಳಗ ಶ್ರೀರಾಮ ಯಾವ ರೀತಿ ಬಟ್ಟೆ ಹಾಕೊಂಡಿದಲ್ಲ ಪ್ರಭು ರಾಮ, ಹಂಗೆ ಕಾಷಾಯ ವಸ್ತ್ರ ಧರಿಸಿ ಒಬ್ಬ ಸನ್ಯಾಸಿ ಅಪ್ಲೆ ಇರ್ತಾನವ, ಫಕೀರನಪ್ಲೆ, ಭಿಕ್ಷುಕನಪ್ಲೆ ಇರ್ತಾನವ. ಹದಿನಾಲ್ಕು ವರ್ಷ ಭರತ ಏನ್ ಮಾಡ್ತಾನ ಗೊತ್ತದ ನಿಮ್ಗ? ಒಕ್ಕಲತನ ಮಾಡ್ತಾನ, ಕೃಷಿ, ಅಗ್ರಿಕಲ್ಚರ್ ಮಾಡ್ತಾನತ. ಆ ಸಿಂಹಾಸನದ ಮೇಲೆ ಕುರ್ಚಿ ಮೇಲೆ ಒಯ್ದು ಆ ಪಾದುಕೆಗಳನ್ನ ಇಟ್ಟು, ನಾನು ರಾಜ ಅಲ್ಲ, ರಾಜ ನೀನೇ ಇದ್ದಿ ಅಣ್ಣ, ನಾನು ಸುಮ್ನೆ ನೀನ್ ಬರೋ ತನಕ ನಡ್ಸ್ಕೊಂಡು ಹೋಗ್ತೀನಿ ಅಂತನವ. ಇವತ್ತು ಬರೇ ಥರ್ಟಿ ಫಾರ್ಟಿ ಜಾಗಕ್ಕ ಒಂದು ಪ್ಲಾಟಿಗೆ ಜಗಳ ಆಡ್ತಾರ ಅಣ್ಣ ತಮ್ಮ, ಕೋರ್ಟಿಗೆ ಹೋಗ್ತಾರ, ಹೊಡೆದಾಡ್ತಾರ, ಕಿತ್ತಾಟ ಮಾಡ್ತಾರ. ಆದ್ರ ನೀನೇ ರಾಜ ಆಗು ಅಂದ್ರ ರಾಜ ನಾನಲ್ಲ, ನೀ ಬರೋ ತನಕ ನಿನ್ ಪಾದುಕೆ ಇಟ್ಟು ನೀನೇ ರಾಜ, ನೀ ಬರೋ ತನಕ ನಾನ್ ನಡ್ಸ್ಕೊಂಡು ಹೋಗ್ತೀನಿ ಅಂತಾನ. ಏನ್ ಮಾಡ್ತಾನ ಭರತ? ಒಕ್ಕಲತನ ಮಾಡ್ತಾನ, ಕೃಷಿ. ಈ ಪೂಜೆಗೆಲ್ಲ ನಮಗೆ ಬೇಕಲ್ಲ, ಅಕ್ಕಿ ಬ್ಯಾಳಿ ಗೋಧಿ ಜೋಳ ಪ್ರಸಾದ. ನೀನೇ ಹೇಳ್ದಲ್ಲ ಪ್ರಸಾದ, ಪೂಜೆ ಎಲ್ಲ ಆದ್ಮೇಲೆ ನಮ್ ಪ್ರಸಾದ ಬೇಕಲ್ಲ. ಆ ಪ್ರಸಾದಕ್ಕೆ ಏನೇನ್ ಬೇಕಾಗ್ತಾವಲ್ಲ, ಯಾರು ಬೆಳಿತಾರದು? ರೈತ. ಆ ರೈತನಾದ ಅವ. ಅವಾಗ ಆತ ಏನೇನ್ ಮಾಡ್ಯಾನ ಇನ್ನೂ ನಾವು ಮಾಡ್ತೀವಿ. ಭರತ ಅವಾಗ ಏಳು ಸಾವಿರ ವರ್ಷಗಳ ಹಿಂದೆ ಅನೇಕ ಪ್ರಯೋಗವನ್ನ, ಅನೇಕ ಮೆಥಡ್ಸ್ ಅನ್ನ ಇದು ಮಾಡ್ದ ಆತ. ಅದಕ್ಕಾಗಿ ಕೃಷಿಕ ರೈತ ಆಗ್ಬೇಕು ನಾವೆಲ್ಲರೂ ಆತರ. ಆಮ್ಯಾಗ ಅನನ್ಯ ಅವಾಗ್ಲೇ ಹೇಳಿದ್ರು, ದೇವ್ರ ಪೂಜೆ ಮಾಡ್ಬೇಕಾದಾಗ ನಮ್ಗೂ ಹೂ ಬೇಕು ಅಂದ್ರು.
ಹೂವ ಎಲ್ಲೆಲ್ಲಿ ಬೇಕಾಗ್ತದೆ ಹೇಳ್ರಿ? ನಾವು ಹೂವ ಎದಕ್ ತಗೊಂಡ್ಬರ್ತೀವಿ ಮನೆಗೆ? One by one, one by one. ಹಾ, ಪೂಜಾ, ದೇವ್ರ ಪೂಜೆಗೆ. ಮತ್ತ ಪೋಣಸ್ಲಕ್, ವೆರಿ ಗುಡ್. ತಲಿಗ್ ತಲಿ ಮುಡ್ಕೊಳಕ್ ಹಾಕೋತಾರ ಯಾರು? ಖುಲ್ಲವಾಗೆಲ್ಲ ಒಂದನೆಲ್ಲ ಎಷ್ಟ್ ಅಂದ್ರೆ ಜಿಪ್ರಿ ಅಂತ. ಜಿಪ್ರಿ ಈಗ ಹೂವನೇ ಹಾಕೊಳ್ತಾ ಇಲ್ಲ ಅಂದ್ರೂ ಹಾಕೋತಾರ, ನಂಬಲ್ಲೆಲ್ಲ ಹಾಕೋತಾರ. ಇನ್ನ ತಲೆ ಮುಡ್ಕೊಳಕ್ ಹೂವ ತಲೆಯೊಳಗೆ ಹಾಕೋತಾರ. ಮತ್ತೆ ದೇವ್ರಿಗೆ, ಮತ್ತೆ ಸನ್ಮಾನ, ಗಾಡಿ ಪೂಜಾ, ಮನಿ ಪೂಜಾ, ಡೆಕೋರೇಷನ್, ಮದುವೆ ಎಲ್ಲ ಆಗ್ತದಲ್ಲ, ಮದುವೆಗೆಲ್ಲ ಮದಿಮಗ ಮದಿಮಗಳಿಗೆ ಹಾಕ್ತಾನೊಂದ್ ಹಾರ, ಮದಿಮಗಳು ಮದಿಮಗನೇ ಹಾಕಿ.
ಡೆಕೋರೇಷನ್. ಡೆಕೋರೇಷನ್.
ಜಾಬ್ ಸಿಕ್ತಂದ್ರ ಹಾಕ್ತಾರ. Very good.
Birthday birthday birthday.
ಬರ್ತ್ಡೇಗೆ ಹಾಕೋತೀವಿ ನಾವು, ಮತ್ತ ಲಗ್ನ ಟೈಮಿಂಗ್. ಸೊ ನಮ್ಗೆ ಎಲ್ಲದಕ್ಕೂ ಹೂವ ಬೇಕು, ಹೌದಿಲ್ಲ? ಏನೇ ಕೆಲಸ ಆಗ್ಲಿ ಒಳ್ಳೇದಾಗ್ಲಿ ಹೂವ ಬೇಕು. ಎಲ್ಲಿ ಸಿಗ್ತಾವ ಹೂವ? ಯಾರ್ ಮಾಡ್ತಾರ ಅದನ್ನ?
ಗಿಡ ಗಿಡ.
ಹೂವ ಗಿಡದೊಳಗೆ ಬೆಳೀತದ.
ಫಾರ್ಮರ್.
ಎಷ್ಟ್ ಕರೆಕ್ಟ್ ಆನ್ಸರ್ ಕೊಟ್ಟು ನೋಡ್ರಿ ಎಲ್ಲರೂ ಕ್ಲಾಪ್ಸ್. ಹೂಗಾರ ನೋಡಿರಿ ಯಾರಾದ್ರೂ? ಹೂಗಾರಗ ನೋಡಿರಿ? ಎಲ್ಲಿ ನೋಡಿದಿ? ನಿಮ್ ಮನೆಗೆ, ಮನೆ ಹತ್ರ? ಹೌದಾ? ಹಾ, ನೀನು ಮಾರ್ಕೆಟ್ ಒಳಗ, ಹೊಲದ ಬಾಜು. ಓಕೆ. ಹೂವ ಪೋಣಿಸಿ ಹಾರ ಮಾಡ್ತಾರಲ್ಲ ಅದು, ಅವರನ್ನ ಹೂಗಾರ ಅಂತೀವಿ. ಕೈಲಿಂದ ಹೂವ ತಗೊಂಡ್ ಬರ್ತಾರ ಅವ್ರು, ಹೂವ ಖರೀದಿ ಮಾಡಿ ತಂದು ಅದಕ್ಕೆ ಪೋಣಿಸಿ ಹಾರ ಮಾಡ್ತಾರ. ಬಹಳ ಬೆಸ್ಟ್ ಹಾರ ಹೂಗಾರ. ಈಗ ಹೂಗಾರ ಇಲ್ಲ ಅಂದ್ರೆ ನಮ್ಗೆ ಹೂವ ಸಿಗ್ತದೇನು? ಈಗ ಯಾರು ಏನಾಗ್ತಪ್ಪ ನೀನು ಅಂತ ಕೇಳಿದ್ರೆ ಏನ್ ಹೇಳ್ತಾರೆ ಸ್ಕೂಲ್ ನಿಮ್ ಕ್ಲಾಸ್ನಾಗೆಲ್ಲ? ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್. ಯಾರು ಹೂಗಾರ ಆಗ್ತಾನಂತ ಕೇಳಿರೆ, ಇಲ್ರಿ ನಾನು ಹೂಗಾರ ಆಗ್ತೀನಿ, ನಾನು ಹೂವ ಪೋಣಿಸ್ತೀನಿ, ನಾನು ಪೋಣಿಸಿದ ಹೂವ ದೇವ್ರಿಗೆ ಹೋಗಿ ಮುಟ್ತದ. ಕಲಬುರಗಿ ಶರಣ ಬಸವೇಶ್ವರ ದೇವಸ್ಥಾನ ಅದ, ಇವತ್ತು ಬಸವ ಜಯಂತಿ ಅದ. ಬಸವಣ್ಣಗ ಫೋಟೋಕ ಹಾರ ಹಾಕ್ತಿವಲ್ಲ, ಅದನ್ನ ನಾವು ಹಾರ ಹಾಕ್ತಿವಿ. ಆ ಹಾರ ತಯಾರು ಯಾರು ಮಾಡ್ತಾರ? ಹೂಗಾರ. ಅವನು ಕೈಯಿಂದ ತಯಾರು ಮಾಡಿರೋ ಹೂವಿನ ಹಾರ ನಾವು ಹಾಕ್ತಿವಿ. ಅವನು ಕೈಯಿಂದ ತಯಾರು ಮಾಡಿದ ಯಾರಿಗ್ ಹೋಯ್ತು? ದೇವ್ರಿಗೆ. ಎಷ್ಟ್ ದೊಡ್ಡ ಮಾತದಲ್ಲ ಇದು. ದೇವ್ರಿಗೆ ಡೈರೆಕ್ಟ್ಲಿ, ಅವ್ರಿಗೆ ಇವರಿಗೆಲ್ಲ ನಡ್ಬರ್ಕ ಡೈರೆಕ್ಟ್ ಗಾಡ್. ಅದಕ್ಕೆ ಯಾರು ಹೂಗಾರ ಆಗ್ತೀನಿ ಅಂತನಲ್ಲ ಇವತ್ತು ಅಂತಾರೇನಾರ? ಇಲ್ರಿ ನಾ ದೊಡ್ಡವಾಗಿ ಎಲ್ಲ ಸಾಲಿ ಕಲ್ತು ನಾನು ರ್ಯಾಂಕ್ ಬಂದು ಆಮೇಲೆ ಹೂಗಾರ ಆಗ್ತೀನಿ ಅನ್ನಲ್ಲ.
Engineer,
ಹಾ, ನಾನು I A S ಆಗ್ತೀನಿ, ನಾ ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಅಕೌಂಟೆಂಟ್ ಆಗ್ತೀನಿ, ಸಿ ಎ ಆಗ್ತೀನಿ ಅಂತ.
army,
ಹಾ, ಮಿಲಿಟ್ರಿ ಹೋಗ್ತೀನಿ ಅಂತಾರ. ಮಿಲಿಟ್ರಿಗೆ ಹೋಗ್ಬೇಕು, ಒಳ್ಳೇದು, ಅವೆಲ್ಲ ಆಗ್ಲಿ. ಆದ್ರೆ ಇದನ್ನು ಆಗ್ಬೇಕಲ್ಲ. ಯಾರ ಎಲ್ಲರೂ ಎಲ್ಲಿ ಹೋದ್ರಂದ್ರೆ ಹೂಗಾರ ಯಾರು ಇರ್ತಾರೆ? ಹೂವನೇ ಸಿಗಲ್ಲ ನಮ್. ಎಲ್ಲರೂ ಆ ಕಡೆ ಹೋದ್ರಂದ್ರ ನಮ್ಮ ಮಣ್ಣಿನ ಸಾಮಾನ್ ಸಿಗಲ್ಲ.
army officer, army officer.
ಹ್ಮ್ ಅದಕ್ಕಾಗಿ ಹೂ, ಹೂವಿನ ಹಾರ ಇದೆಲ್ಲ ಯಾರು ಮಾಡ್ತಾರ? ಹೂಗಾರ.